ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ, ಪ್ರಣವ ಷಡಂಗ ಸಮರಸ, ನಮ್ಮ ಕೂಡಲ ಸಂಗಮ ದೇವರು, ನಮ್ಮ ಕೂಡಲ ಸಂಗಮ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ಯ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ.
ಪ್ರಣವಾರೂಢ ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು, ಪ್ರಣವ ಪ್ರಕೃತಿ ಸೌಖ್ಯನು.
ಆತ್ಮೀಯ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ನಿಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ ಜೊತೆ ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿಯವರು ಸ್ಟುಡಿಯೋದಲ್ಲಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಕೇಳುಗರೆ, ಹಿಂದಿನ ವಾರ ನಾವು ಪ್ರಾಣಿ ಪೂಜೆ ಮತ್ತು ಪಿತೃ ಪೂಜೆಯ ಕುರಿತಂಗೆ ಅನೇಕ ವಿಚಾರಗಳನ್ನ ತಿಳ್ಕೊಂಡ್ವಿ, ಅದರಂತೆ ನಡೆಯೋಣ ಅಂತ ಹೇಳಿ ಕೂಡ ನಾವು ಮಾತಾಡ್ಕೊಂಡ್ವಿ. ಇವತ್ತು ನಾವು ವಿಭೂತಿ ಪೂಜೆ ಈ ಕುರಿತಂಗ ತಿಳ್ಕೊಳ್ಳೋಣ. ಸ್ವಾಮೀಜಿಯವರು ಏನ್ ಹೇಳ್ತಾರೆ ಕೇಳೋಣ.
ಇವತ್ತು ವಿಶೇಷ ದಿನ, ಎಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳನ್ನ ನಾನು ಮೊಟ್ಟ ಮೊದಲನೇದಾಗಿ ಹೇಳ್ತೀನಿ ಮೇಡಮ್.
ಹ್ಮ್
ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ದಿನವನ್ನ ನಾವಿವತ್ತು ಆಚರಣೆ ಮಾಡ್ತಾ ಇದ್ದೀವಿ.
ಹೌದು.
ಇಪ್ಪತ್ತನೇ ಶತಮಾನ ಕಂಡಂತಹ ಮಹಾತ್ಮ, ಜೊತೆಗೆ ವಿಭೂತಿಗಳು ಅಂತ ಕರಿತೀವಿ ನಾವು.
ಹ್ಮ್
ಈಗ ನಾವೆಲ್ಲ ಸಾಮಾನ್ಯವಾಗಿ ವಿಭೂತಿ ಧರಿಸ್ಕೊಳ್ತೀವಲ್ಲ, ಅದಕ್ಕೆ ವಿಭೂತಿ ಅಂತ ಕರಿತೀವಿ.
ಹೌದು.
ವಿಭೂತಿ ಪುರುಷರು ಅಂತ ಕೂಡ ಕರೀತಾರೆ.
ಹ್ಮ್
ಅದಕ್ಕೆ ಬಸವಣ್ಣವ್ರಿಗೆ ವಿಶ್ವ ವಿಭೂತಿ ಅಂತ ಕರೀತಾರೆ.
ಹ್ಮ್
ಅಂದ್ರೆ ವಿಭೂತಿ ಅಂದ್ರೆ ಏನು? ಭೂತಿ ಅಂದ್ರೆ ಇರುವುದು, ವಿಭೂತಿ ಅಂದ್ರೆ ವಿಶೇಷವಾಗಿ ಆಗುವುದು. ಉದಾಹರಣೆಗೆ ಮೋಹನ್ ದಾಸ್ ಕರ್ಮಚಂದ ಗಾಂಧಿ ಭೂತಿ, ತಾಯಿ ತಂದೆಗಳಿಂದ ಹುಟ್ಟಿದ್ರು, ಸಾಮಾನ್ಯ ಮಾನವರಾಗಿದ್ರು.
ಹ್ಮ್
ಎಲ್ಲಿ ತನಕ? ಸುಮಾರು ಮೂವತ್ತೈದು ವರ್ಷದ ತನಕ ಆ ಒಳಗೆ ಮೊಳಕೆ ಹೊಡಿತಾ ಇತ್ತು. ಆದ್ರೆ ಅದಕ್ಕೆ ಸಮಯ ಹಿಡೀತು. ಆವಾಗ ಅವರು ಭೂತಿ. ಯಾವಾಗ ಅವರು ದೇಶಕ್ಕಾಗಿ ತ್ಯಾಗ ಮಾಡಿ ಮತ್ತು ದೇಶಕ್ಕಾಗಿ ಆಶ್ರಮದಲ್ಲಿ ವಾಸ ಮಾಡಿದ್ರು. ಆಮೇಲೆ ದಕ್ಷಿಣ ಆಫ್ರಿಕಾದಿಂದ ಹೊರಡುವಾಗ, ಅವರು ಮೊದಲು ದಕ್ಷಿಣ ಆಫ್ರಿಕಾದಲ್ಲಿ ಒಂದು ಹತ್ತು ವರ್ಷ ಇದ್ರು. ಹೊರಡುವಾಗ ಅವ್ರನ್ನ ಪ್ರೀತಿಪೂರ್ವಕವಾಗಿ ಕಳ್ಸಕ್ಕೆ ಅಂತ ಹೇಳಿ ಅನೇಕ ಜನ ಅವ್ರಿಗೆ ಉಡುಗೊರೆಗಳನ್ನು ಕೊಟ್ಟಿರ್ತಾರೆ, ಬೆಲೆ ಬಾಳ್ತಕ್ಕಂಥ ಉಡುಗೊರೆಗಳು ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಅವರು ಮೊದಲೇ ತೀರ್ಮಾನ ಮಾಡ್ಕೊಂಡಿರ್ತಾರೆ, ಒಂದು ಉಡುಗೊರೆಯನ್ನು ನಾನು ನನ್ನ ಸ್ವಂತಕ್ಕಾಗಿ ಬಳಸ್ಕೋಬಾರ್ದು, ಅಗತ್ಯ ಇದ್ದವ್ರಿಗೆ ಕೊಡ್ಬೇಕು, ಇಲ್ಲ ಯಾವ್ದಾದ್ರು ಒಳ್ಳೆ ಕೆಲ್ಸಕ್ಕೆ ಅದನ್ನ ಬಳಸಬೇಕು. ಇದು ಗಾಂಧೀಜಿಯವರ ಮಹಾತ್ಮರನ್ನಾಗಿ ಮಾಡಿದ್ದು ಒಂದು ಸಣ್ಣ ಗುಣ.
ಹ್ಮ್
ಇದು ಇದು ಸಾಮಾನ್ಯ ಅಲ್ಲ, ಇದು ಎಲ್ರಿಗೂ ಸಾಧ್ಯ ಇಲ್ಲ.
ಹೌದು.
ಒಂದು ಸಣ್ಣ ವಸ್ತು ಕೊಡಕ್ ನಮ್ಗೆ ಆಗೋದಿಲ್ಲ.
ಹ್ಮ್
ನಮಗ್ ಉಪಯೋಗ ಆಗ್ಲಾರ್ದ ವಸ್ತು ಕೂಡ ನಾವು ಹಂಗೆ ಇಟ್ಕೊಂಡಿರ್ತೀವಿ, ಬೇರೆಯವ್ರಿಗೆ ಕೊಡೋದೇ ಇಲ್ಲ. ಕೊಡೋದಕ್ಕೆ ಅಂದ್ರೆ ನಮ್ಗೆ ಹೊಟ್ಟೆ ಉರಿಯುತ್ತೆ,
ಎಂದಾದ್ರೂ ಒಂದ್ ದಿವ್ಸ ಮತ್ತೆ ಉಪಯೋಗಕ್ಕೆ ಬರ್ಬೋದು ಅಂತ.
ಬರ್ಬೋದು ಅಂತ ಹೇಳಿ. ಅದು ಉಪಯೋಗ ಇಲ್ದಿದ್ರು ಆಮೇಲೆ ಅದೇ ವಸ್ತು ನಾಲ್ಕಾರು ಇದ್ರು ನಾವು ಬೇರೆಯವ್ರಿಗೆ ಕೊಡಲ್ಲ.
ಹ್ಮ್
ಆದ್ರೆ ಗಾಂಧೀಜಿ ಅವತ್ತೇನ್ ಮಾಡ್ತಾರೆ ಅಂದ್ರೆ, ತಮಗ್ ಬಂದಂತ ಎಲ್ಲಾ ಉಡುಗೊರೆಗಳನ್ನು ಬೇರೆಯವ್ರಿಗೆ ದಾನ ಮಾಡ್ತಾರೆ. ಅಷ್ಟೇ ಅಲ್ಲ, ಒಂದ್ ಒಳ್ಳೆ ನೆಕ್ಲೆಸ್ ಬಂದಿರುತ್ತೆ, ಅದನ್ನ ಇಟ್ಕೋಬಾರ್ದು ಅಂತ ಇವರು ಕಸ್ತೂರಬ ಅವ್ರು ಇಟ್ಕೋಬೇಕು ಅಂತ.
ಹಾ ಹಾ
ನೀವು ನಿಮಗೆ ಇಟ್ಕೋಬೇಡ್ರಿ, ನನ್ ಸೊಸೆಗ್ ಬೇಕು, ನನ್ ಮೊಮ್ಮಕ್ಳಿಗೆ ಬೇಕು, ನಾನು ಇಟ್ಕೊಂತೀನಿ ಅಂದ್ರೆ ಅದಕ್ಕೂ ಕೂಡ ಗಾಂಧೀಜಿ ಒಪ್ಪಲ್ಲ.
ಹ್ಮ್
ಇದು ಸಮಾಜದಿಂದ ಬಂದಂತದ್ದು, ಸಮಾಜಕ್ಕೆ ಕೊಡ್ಬೇಕು.
ಹ್ಮ್
ಒಂದೊಂದು ಪೈಸವನ್ನು ಕೂಡ ಅವರು ಸಮಾಜಕ್ಕಾಗಿ ಬಳಸಿದ್ರು. ಹಾಗಾಗಿ ಮಹಾತ್ಮರಾದ್ರು ಅವರು.
ಹ್ಮ್
ಅಂದ್ರೆ ಮಹಾತ್ಮ ಅಂದ್ರೆ ಸುಮ್ಮನೆ ಆಗ್ಲಿಲ್ಲ ಅವರ ಆ ತ್ಯಾಗ.
ಹೌದು.
ಆಮೇಲೆ ಎಷ್ಟೋ ಜನ ಗಾಂಧೀಜಿಯನ್ನ ಅರ್ಥ ಮಾಡ್ಕೊಂಡಿಲ್ಲ, ಆದ್ರೆ ನಿಜವಾಗಿ ಮಹಾತ್ಮ ಗಾಂಧೀಜಿ ಅವತ್ತು ಒಂದು ಹೊಸ ರೀತಿನಲ್ಲಿ ಆಂದೋಲನವನ್ನ ಹುಟ್ಟಾಕಿದ್ರು ಅವರು.
ಹೌದು.
ಒಂದ್ ವೇಳೆ ಗಾಂಧೀಜಿ ಬರ್ದೇ ಹೋಗಿದ್ರೆ ಸ್ವಾತಂತ್ರ್ಯ ಕಾಲಕ್ಕೆ, ಒಂದ್ ವೇಳೆ ಗಾಂಧೀಜಿ ಬರ್ದೇ ಹೋಗಿದ್ರೆ ನನ್ನ ಪ್ರಕಾರ ಇನ್ನೂ ನಮ್ ದೇಶ ಒಗ್ಗಟ್ಟಾಗಿರ್ತಿತ್ತೋ ಇಲ್ಲೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅವರು ಶಾಂತಿ ದೂತರಾಗಿ ನಮ್ ದೇಶನ ಲಕ್ಷಾಂತರ ಜನನ ಬಡದೆಬ್ಸಿದ್ರು ಮತ್ತೆ ಸ್ವಾತಂತ್ರ್ಯ ಹೋರಾಟಕ್ಕೆ ಕರ್ಕೊಂಡ್ ಬಂದ್ರು.
ಹ್ಮ್ ಹೌದು.
ಗಾಂಧೀಜಿಯ ಮಾತಿನಿಂದ, ಗಾಂಧೀಜಿಯ ಆಚರಣೆಯಿಂದ ಗಾಂಧೀಜಿ ಅನುಯಾಯಿಗಳಾಗಿ ಬಂದವರು ಸಾವಿರ ಲೆಕ್ಕ ಅಲ್ಲ, ಲಕ್ಷಾಂತರ ಲೆಕ್ಕ.
ಹ್ಮ್ ಹ್ಮ್
ನಮ್ಮ ಹಾವೇರಿಗೆ ಹತ್ರ ಹೊಸರಿತ್ತಿಗೆ ಬಂದಿದ್ರು ಅನ್ಸುತ್ತೆ ಗಾಂಧೀಜಿ, ಗುದ್ಲಪ್ಪನವರು ಅಲ್ಲಿ ಕರೆಸಿದಾಗ.
ಹ್ಮ್
ಆವಾಗ ಹೇಳಿಲ್ಲ ಕೇಳಿಲ್ಲ, ಅವಾಗೇನು ಪ್ರಚಾರಕ್ಕೆ ಯಾವ ಸಾಧನೆಗಳು ಇಲ್ವಲ್ಲ, ಸುಮಾರು ಒಂದು ಹತ್ತು ಸಾವಿರ ಜನ ಈ ಲೆಕ್ಕದಲ್ಲಿ ಸೇರ್ತಿದ್ರು.
ಹೌದು.
ಅಷ್ಟು ಗಾಂಧೀಜಿಯ ಪ್ರಭಾವ, ಆ ದೈವಿಕತೆಯಿಂದ ಕೂಡಿದ ವರ್ಚಸ್ಸದು ಗಾಂಧೀಜಿಯದು.
ಹ್ಮ್ ಹ್ಮ್
ಆದ್ರಿಂದ ಇವತ್ತು ನಾವು ಸಂತೋಷ ಪಡೋಣ. ಜೊತೆಗೆ ಮಾನವತ್ವದಿಂದ ದೈವತ್ವದ ಕಡೆಗೆ ಅಂತ ನಾವೇನು ಪಥದರ್ಶನ ಈ ಕಾರ್ಯಕ್ರಮ ಮಾಡ್ತಾ ಇದೀವಲ್ಲ, ಇದಕ್ಕೆ ಒಳ್ಳೆ ಜೀವಂತ ಉದಾಹರಣೆ ಅಂದ್ರೆ ಮಹಾತ್ಮ ಗಾಂಧೀಜಿಯವರು.
ಹ್ಮ್
ಯಾಕಂದ್ರೆ ಈಗ ಬಸವಣ್ಣವ್ರನ್ನ, ಬುದ್ಧರನ್ನ, ರಾಮಕೃಷ್ಣರನ್ನ ಅವತಾರ ಪುರುಷರು ಅಂತ ಹೇಳ್ಬಿಡ್ತೀವಿ.
ಹ್ಮ್
ಆದ್ರೆ ಗಾಂಧೀಜಿಯನ್ನ ಇವತ್ತಿನವರೆಗೂ ಯಾರು ಅವತಾರ ಪುರುಷರು ಅಂತ ಹೇಳಿಲ್ಲ.
ಹೌದು.
ಹುಟ್ಟತಾನೆ ನಮ್ಮ ನಿಮ್ಮ ಹಾಗೆ ಕೆಲವು ಸಾರಿ ನಮಗಿಂತ ದುರ್ಬಲರಿದ್ರೇನು ಗಾಂಧೀಜಿ ಅಷ್ಟು.
ಹ್ಮ್
ಯಾಕಂದ್ರೆ ಚಿಕ್ಕ ಹುಡುಗ ಇದ್ದಾಗ ಬೇರೆಯವರು ಸೇದಿ ಬಿಸಾಕಿ ಬಿಡಿ, ತುಂಡು ಬಿಡಿ ಸೇದಿದ್ದುಂಟು, ಸುಳ್ಳು ಹೇಳಿದ್ದುಂಟು.
ಸೇದಿದ್ದುಂಟು, ಸುಳ್ಳು ಹೇಳಿದ್ದುಂಟು, ಕದ್ದಿದ್ದುಂಟು.
ಆಮೇಲೆ ಮದ್ವೆ ಮಾಡ್ಕೊಂಡ್ರು, ನಾಲ್ಕು ಜನ ಮಕ್ಳಿದ್ರು, ಆಮೇಲೆ ಎಲ್ಲರ ಹಾಗೆ ಹೆಂಡತಿ ಜೊತೆ ಜಗಳಾಡ್ತಿದ್ರು. ಅಂಥವ್ರು ದಕ್ಷಿಣ ಆಫ್ರಿಕಾದ ಕೆಲವು ಘಟನೆಗಳಿಂದ ಅವ್ರಿಗೆ ಮೊದಲು ನಾನೊಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಆಗ್ತೀನಿ ಅನ್ನೋ ಪರಿಕಲ್ಪನೆ ಇರ್ಲಿಲ್ಲ.
ಹ್ಮ್
ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ಬೇಕು, ಮಾಡಬಹುದು ಅನ್ನುವುದನ್ನ ಅವರು ಪ್ರಾಯಶಃ ಏನು ಬ್ಯಾರಿಸ್ಟರ್ ಆಗಿ ಓದಕ್ ಹೋಗ್ತಾರಲ್ಲ ಆವಾಗ, ಅಂದ್ರೆ ಇಂಗ್ಲೆಂಡ್ಗೆ ಹೋದಾಗ ಅಥವಾ ಇಂಗ್ಲೆಂಡ್ಗೆ ಹೋಗಕ್ ಮುಂಚೆ, ಅಂದ್ರೆ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷದವ್ರು ಇದ್ದಾಗ ಅವರು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಆಗ್ತಿಂತ ಅವ್ರಿಗೂ ಕಲ್ಪನೆ ಇಲ್ಲ, ಅವ್ರ ಕನಸು ಕಂಡವರು ಅಲ್ಲ.
ಹ್ಮ್ ಹೌದು. ಹ್ಮ್
ಈ ನಮ್ಮಲ್ಲಿ ಈ ಕೆಲವರು ಏನು ಭಗತ್ ಸಿಂಗ್, ಖುದಿರಾಮ್ ಬೋಸ್, ಆಮೇಲೆ ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್ ಅವರು ಕೂಡ ವಿದ್ಯಾರ್ಥಿಗಳಿದ್ದಾಗಲೇ ಕನಸು ಕಂಡವರು.
ಹ್ಮ್
ಅವರು ವಿದ್ಯಾರ್ಥಿಗಳಿದ್ದಾಗಲೇ ನಾವು ಸ್ವಾತಂತ್ರ್ಯ ಹೋರಾಟಗಾರ ಆಗ್ಬೇಕು ಅಂತ ಹೇಳಿ ಅದಕ್ಕೆ ಸಿದ್ಧತೆ ಮಾಡ್ಕೊಂಡಂತವ್ರು.
ಹೌದು. ಹ್ಮ್
ಆದ್ರೆ ಮಹಾತ್ಮ ಗಾಂಧೀಜಿ ತೀರಾ ಸಾಮಾನ್ಯರು. ಅವರು ಸ್ವಾತಂತ್ರ್ಯ ಹೋರಾಟದ ಕಲ್ಪನೆನೂ ಅವ್ರಿಗಿರ್ಲಿಲ್ಲ.
ಹ್ಮ್
ಜೀವನ ಕಟ್ಕೊಂಡ್ರೆ ಸಾಕು ಆ ಲೆಕ್ಕಕ್ಕಿದ್ರು. ಅದಕ್ಕೆ ಲಾ ಓದೋದಕ್ಕೆ ಅವರು ಬ್ಯಾರಿಸ್ಟರ್ ಆಗೋದಕ್ಕೆ ಅಂತ ಇಂಗ್ಲೆಂಡ್ ಅಲ್ಲಿ ಬ್ಯಾರಿಸ್ಟರ್ ಪದವಿ ಮಾಡ್ಕೊಂಡು ಬಂದಿದ್ದು ಕೂಡ ಜೀವನ ಮಾಡೋದಕ್ಕೆ.
ಹ್ಮ್ ಹ್ಮ್
ದಕ್ಷಿಣ ಆಫ್ರಿಕಾದಿಂದ ಏನ್ ಕರೆ ಬಂತು ಅವ್ರಿಗೆ, ದಕ್ಷಿಣ ಆಫ್ರಿಕಾದಲ್ಲಿ ಕೆಲವು ಘಟನೆಗಳಾದವು, ಅವ್ರ ಮೇಲೆ ಹಲ್ಲೆ ಆಯ್ತು.
ಹೌದು.
ಆಮೇಲೆ ಈ ವರ್ಣಭೇದ, ಜನಾಂಗೀಯ ಭೇದ ಮಾಡಿದ್ರು, ಅದರ ಕಹಿಯನ್ನು ಉಂಡ್ರು ಅವರಲ್ಲಿ.
ಹ್ಮ್ ಹ್ಮ್
ಆಮೇಲಿಂದ ರೈಲಿಂದ ತಳ್ಳಿಸ್ಕೊಂತಾರಲ್ಲ, ಟ್ರೈನಿಂದ ತಳ್ಳಿಸ್ಕೊಳ್ತಾರಲ್ಲ, ಅಲ್ಲಿ ಒಬ್ಬ ಮಹಾತ್ಮ ಉದಯ ಆಗ್ಬಿಟ್ರು.
ತಳ್ಳಿಸ್ಕೊಂತಾರೆ. ಹೌದು ಹೌದು. ಹ್ಮ್
ಪ್ರಾಯಶಃ ಅದೇ ಸಂದರ್ಭ ಅಂತ ಕಾಣುತ್ತೆ.
ಹ್ಮ್
ಆ ದಕ್ಷಿಣ ಆಫ್ರಿಕಾ ಅವ್ರಿಗೊಂದು ಸಾಧನಾ ಭೂಮಿ ಆಯ್ತು. ಅವ್ರು ಕರ್ಸ್ಕೊಂಡವರು ಕೂಡ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಕರ್ಸ್ಕೊಂಡವ್ರಲ್ಲ, ಸಾಮಾನ್ಯ ವ್ಯಾಜ್ಯಕ್ಕಾಗಿ ಆ ಲಾಯರ್ ಆಗಿ ಒಬ್ಬ ಬೇಕು ನಮಗೆ, ಅದು ಸ್ವಲ್ಪ ಕಡಿಮೆ ಫೀಸ್ ತಗೊಳ್ಳೋ ಲಾಯರ್ ಬೇಕು ಅಂತ ಹೇಳಿ ಆ ರೀತಿ ಕರ್ಸ್ಕೊಂಡಂತವ್ರು.
ಹ್ಮ್ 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 ಹ್ಮ್
ಅಂತ ಒಬ್ಬ ರಂಗ, ಆ ದಕ್ಷಿಣ ಆಫ್ರಿಕಾದ ರಂಗಭೂಮಿ ಒಬ್ಬ ಮಹಾತ್ಮನಂತ ತಯಾರು ಮಾಡ್ತು.
ಹ್ಮ್ ಹ್ಮ್ ಹೌದು.
ಇದು ನಾನು ಪ್ರತಿಯೊಬ್ಬರಿಗೂ ಹೇಳೋದು ಅದೇನೆ, ನೀವು ಯಾವುದೇ ಹಂತದಲ್ಲಿರಿ, ಯಾವುದೇ ಹಂತದಲ್ಲಿದ್ರು ಕೂಡ ನನಗೆ ಇಂತಹದ್ದಾಗಲ್ಲ, ಯಾಕೆ ನಾನು ಮಾಡಕ್ ಶುರು ಮಾಡ್ಬೇಕು ಅಂತ ಅನ್ಕೋಬೇಡಿ.
ಹ್ಮ್
ನಾನೇ ಟಚ್ ಸ್ಕ್ರೀನ್ ಬಂತು, ನಾನು ಮೊದಲು ಕೀಪ್ಯಾಡ್ ಫೋನ್ ಬಳಸ್ತಾ ಇದ್ದೆ.
ಹೌದು.
ಟಚ್ ಸ್ಕ್ರೀನ್ ಬಂದಾಗ ನಾನು ಆ ಕಂಪ್ನಿಯವ್ರಿಗೆಲ್ಲ ಬೈಕೊಂತ ಇದ್ದೆ, ಯಾಕೆ ಬಟನ್ ಮಾಡಬಾರ್ದು ಇವರು?
ಹ್ಮ್
ನನ್ನ ಸ್ನೇಹಿತರು ನನಗಿಂತ ಮುಂದೆ ಇದ್ರು, ತುಂಬಾ ಜನ ಮುಂದೋದ್ರು. ಅವಾಗ ನನಗನ್ಸೋದು ಐದು ವರ್ಷನೇ ಬಳಸಿಲ್ಲ ಅಂತ ಕಾಣುತ್ತೆ.
ಹ್ಮ್
ಆಮೇಲೆ ನಾನು ಅದನ್ನ ತಗೊಂಡೆ, ತಗೊಂಡು ಕೇವಲ ಒಂದು ವಾರ ಅಷ್ಟೇ ಅಭ್ಯಾಸ ಮಾಡ್ಕೊಂಡೆ.
ಹ್ಮ್ ಹ್ಮ್
ಎಷ್ಟು ಈಸಿ ಆಯ್ತು ಅಂದ್ರೆ, ಅಯ್ಯೋ ಎಷ್ಟು ಚೆನ್ನಾಗಿದೆಯಲ್ಲ ಇದು ಅಂತ ಅನ್ನಿಸ್ತಂದ್ರೆ,
ಹ್ಮ್ ಹಾ ಅಂದ್ರೆ ಯಾವುದೇ ಸಮಸ್ಯೆ ಬಂದ್ರೂ ನಾವು ಆ ಸಮಸ್ಯೆಗಳನ್ನ ಮೆಟ್ಲುಗಳಾಗಿ ಮಾಡ್ಕೊಳ್ಬೇಕು.
ಹಾ
ಜೊತೆಗೆ ಪ್ರಯತ್ನ ಮಾಡದೇ ಇದ್ರೆ ಗೆಲ್ಲೋದು ಹೇಗೆ?
ಗೆಲ್ಲೋದು ಹೇಗೆ? ಆಮೇಲೆ ಮಾನವತ್ವ, ಪ್ರಾಯಶಃ ಮಾನವತ್ವದ ದೌರ್ಬಲ್ಯಗಳು ಅದು ದೇವರೇ ನಿರ್ಮಿಸಿರುವಂತ ಅನುಕೂಲಕರಗಳು.
ಹ್ಮ್
ಈಗ ಒಂದು ಕರೆಂಟ್ ಪಾಸ್ ಆಗ್ಬೇಕಾದ್ರೆ ಪ್ಲಸ್ ಅಂಡ್ ಮೈನಸ್ ಎರಡು ಬೇಕು.
ಹ್ಮ್ ಬೇಕು.
ಹಾಗೇನೆ ನೀವು ದೈವತ್ವದ ಕಡೆಗೆ ಬರ್ಬೇಕಾದ್ರೆ ನಿಮ್ಮ ದುರ್ಗುಣಗಳನ್ನ ಮೊದಲು ಗುರುತಿಸ್ಕೋಬೇಕು ನೀವು.
ಹ್ಮ್ ಹ್ಮ್
ಕೆಲವ್ರಿಗೆ ಏನ್ ಕಷ್ಟ ಏನಾಗುತ್ತೆ ಅಂದ್ರೆ, ಆ ದುರ್ಗುಣಗಳನ್ನ, ದುಶ್ಚಟಗಳನ್ನ ಅವ್ರ ಚಟಗಳು ಅಂತ ಅನ್ಕೊಂಡೇ ಇಲ್ಲ, ಎಸೆನ್ಷಿಯಲ್ ಅನ್ಕೊಂಡ್ಬಿಟ್ಟಿದಾರೆ ಅವ್ರು.
ಹ್ಮ್ ಹ್ಮ್ ಹಾ ಅದೇ.
ಮೊದಲು ದೈವತ್ವದ ಕಡೆಗೆ ಹೋಗ್ಬೇಕಾದ್ರೆ ಮಹಾತ್ಮ ಗಾಂಧೀಜಿಯವರಾಗ್ಲಿ ಬಸವಣ್ಣವರಾಗ್ಲಿ ಅವರಿಬ್ಬರಲ್ಲಿ ಒಂದು ಸಿಮಿಲಾರಿಟಿ ಇದೆ. ಬಸವಣ್ಣವರು ತಮ್ಮ ಆತ್ಮಾವಲೋಕನ ಮಾಡ್ಕೊಂಡು ವಚನ ಬರ್ದಿದಾರಲ್ಲ, ಅಷ್ಟು ಚೆನ್ನಾಗಿ ನಾವ್ಯಾರು ಬರೆಯಕ್ಕಾಗಲ್ಲ, ಯಾವ ವ್ಯಕ್ತಿನೂ ಬರೆಯಕ್ಕಾಗಲ್ಲ.
ಹೌದು. ಹ್ಮ್.
ಅಷ್ಟು ಕೆಲವು ಸಾರಿ ತಮ್ಮನ್ ತಾವು ತುಂಬಾ ಕೆಳಮಟ್ಟಕ್ಕೆ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಅದು ಆಕ್ಚುಲಿ ಅವ್ರಿಗೆ ಹೇಳ್ಕೊಂಡಿರೋದಲ್ಲ, ನಮ್ಮೆಲ್ಲರ ಪರಿಸ್ಥಿತಿಗೆ ಕನ್ನಡಿ ಹಿಡಿದಿದ್ದಾರೆ ಅವ್ರ ವಚನದ ಮೂಲಕ.
ಹ್ಮ್ ಹ್ಮ್
ಹಾಗೆ ಗಾಂಧೀಜಿ ತಮ್ಮ ದೋಷಗಳನ್ನ ತಿದ್ಕೊಳ್ಳೋದಕ್ಕೆ ಶುರು ಮಾಡಿದ್ರು, ಅದಕ್ಕೆ ವಿಭೂತಿ ಪುರುಷರಾದ್ರು. ಈಗ ಅದಕ್ಕೆ ನಾನು ವಿಭೂತಿ ಪೂಜೆಯ ಬಗ್ಗೆ ಹೇಳುವಾಗ ಒಂದು ಮಾತನ್ನ ಎಲ್ಲರ ಲಕ್ಷ್ಯದಲ್ಲಿ ಇಟ್ಕೋಬೇಕು.
ಹ್ಮ್
ವಿಭೂತಿ ಪೂಜೆ ಅಥವಾ ಗುರು ಪೂಜೆ ಅಂದ್ರೆ ಪಿತೃ ಪೂಜೆಗಿಂತ ಶ್ರೇಷ್ಠ. ಯಾಕಪ್ಪ ಅಂದ್ರೆ ಈಗ ನಮಗೆ ನಮ್ಮ ತಂದೆ ತಾಯಿ ಹೆಸರು ಗೊತ್ತು, ಅಜ್ಜ ಅಜ್ಜಿ ಹೆಸರು ಗೊತ್ತು, ಮುತ್ತಜ್ಜ ಮುತ್ತಜ್ಜಿ ಗೊತ್ತಿಲ್ಲ, ಯಾರೋ ಒಬ್ರು ತಿಳ್ಕೊಂಡಿರ್ಬೋದು. ಮೂರನೇ ತಲೆಮಾರು ತಾಯಿ ತಂದೆನೆ ನಮಗ್ ಗೊತ್ತಿಲ್ಲ, ನಾಲ್ಕನೇ ತಲೆಮಾರಂತೂ ನಮಗೆ ಅವ್ರೇನಾರು ನಮ್ಮ ಎದುರಿಗೆ ಬಂದ್ರೆ ಯಾರೋ ಏನೋ ಅಂತೀವಿ,
ಹೌದು, ನಿಜ.
ಗೊತ್ತಿರೋದಿಲ್ಲ.
ಹ್ಮ್
ಆದ್ರೆ ಬುದ್ಧ ಆಗಿ ಹೋಗಿ ಎರಡೂವರೆ ಸಾವಿರ ವರ್ಷ ಆಯ್ತು, ಬಸವಣ್ಣ ಆಗಿ ಹೋಗಿ ಸುಮಾರೊಂದು ಇಪ್ಪತ್ತು ತಲೆಮಾರು ಆಯ್ತು ಅಂತ ಇಟ್ಕೊಳ್ಳೋಣ, ಗಾಂಧೀಜಿ ಆಗಿ ಹೋಗಿನೇ ಒಂದು ಐದು ತಲೆಮಾರು ಆಯ್ತು.
ಹೌದು, ಹ್ಮ್ ಹ್ಮ್ ಹ್ಮ್
ಆದ್ರೆ ಗಾಂಧೀಜಿ ನಮ್ಗೆಲ್ಲ ಗಾಂಧೀಜಿ ನಮ್ಮವರೇ ಅನಿಸ್ಬಿಡ್ತಾರೆ.
ಹ್ಮ್ ಹೌದು
ಬಸವಣ್ಣನಿಗಾಗಿ ಜೀವನನ್ನೇ ಪಣ ಇಡ್ತೀನಿ ಅನ್ನೋಷ್ಟ್ರ ಮಟ್ಟಿಗೆ ನಾವು ತಯಾರಾಗ್ಬಿಡ್ತೀವಿ.
ಹೌದು.
ಯಾಕೆ ಅಂದ್ರೆ ಅವರು ಜಗತ್ತಿಗಾಗಿ ಬದುಕಿರ್ತಾರೆ, ಸ್ವಾರ್ಥಕ್ಕಾಗಿ ಬದುಕಿರಲ್ಲ.
ಹಾ
ವಿಭೂತಿಗಳು ಈಗ ಸ್ವಾಮಿ ವಿವೇಕಾನಂದರು ಅವರು ಮನೆ ಅನಿವಾರ್ಯತೆ ಇತ್ತು, ಅವ್ರ ಮನೆ ಇರ್ಬೋದಾಗಿತ್ತು ಅವರು, ಆಮೇಲೆ ಕೆಲಸನೂ ಸಿಗ್ತಿತ್ತು ಅವ್ರಿಗೆ, ಪದವಿ ಓದ್ತಾ ಇದ್ರು.
ಹ್ಮ್ ಹ್ಮ್
ಅಂಥದ್ರಲ್ಲಿ ಸನ್ಯಾಸಿ ಆದ್ರು, ಪರಮಹಂಸರ ಕರೆಗೆ ಹೋಗೊಟ್ಟು ಸನ್ಯಾಸಿಯಾಗಿ ವಿಭೂತಿ ಪುರುಷರಾದ್ರು.
ಹ್ಮ್
ಇಂಥವ್ರನ್ನ ನಾವೇನ್ ಪೂಜೆ ಮಾಡ್ತೀವಲ್ಲ, ಇದಕ್ಕೆ ವಿಭೂತಿ ಪೂಜೆ ಅಂತ ಕರೀತಾರೆ ಅಥವಾ ಗುರು ಪೂಜೆ ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಅವ್ರದ್ದು ಕೇವಲ ಮೂರ್ತಿ ಮಾಡಿಟ್ಬಿಟ್ಟು ಫೋಟೋ ಪೂಜೆ ಮಾಡಿ ಅಷ್ಟಕ್ಕೆ ತೃಪ್ತರಾಗಬಾರ್ದು.
ಹೌದು.
ಅವ್ರ ಮೌಲ್ಯಗಳನ್ನ ಅಳವಡಿಸ್ಕೊ.
ಹ್ಮ್ ಹ್ಮ್ ಹ್ಮ್
ನೀವು ಫೋಟೋ ಪೂಜೆನೇ ಮಾಡಬೇಡಿ, ಯಾರು ಹೇಳಿಲ್ಲ. ಅಷ್ಟೇ ಅಲ್ಲ, ಗಾಂಧೀಜಿ ಮಹಾತ್ಮ ಅಂತ ಕರಿಬೇಡಿ ಅಂತಿದ್ರು. ನನ್ನಲ್ಲಿ ನೂರಾರು ದೌರ್ಬಲ್ಯಗಳಿದ್ವು, ಇದಾವೆ, ಈಗ್ಲೂ ಇದಾವೆ, ನನ್ನನ್ನು ಮಹಾತ್ಮ ಅನ್ಬೇಡಿ ಅಂತಿದ್ರು.
ಹ್ಮ್
ಆದ್ರೆ ಅದನ್ನ ದೌರ್ಬಲ್ಯಗಳನ್ನ ಮೀರಿ ತಾವು ದೀಪದ ತರ ಸುಟ್ಕೊಂಡ್ರು. ಅದಕ್ಕೆ ಇಂತಹ ಮಹಾತ್ಮರುಗಳನ್ನ ನಾವು ಪೂಜೆ ಮಾಡ್ಬೇಕು.
ಹ್ಮ್ ಹ್ಮ್
ಒಂದ್ ವೇಳೆ ಕೇವಲ ಮೂರ್ತಿ ಅಷ್ಟೇ ನಾವು ಪೂಜೆ ಮಾಡಿದ್ರೆ, ನಮ್ಮ ದುಂಡಿರಾಜ್ ಅವರು ಒಂದು ತಮಾಷೆ ಮಾಡ್ತಾರೆ, ಈ ವಿಭೂತಿ ಪುರುಷರನ್ನ ಪೂಜೆ ಮಾಡ್ತೀವಲ್ಲ, ಮೌಲ್ಯ ಅಳವಡಿಸ್ಕೊಳ್ಳೋಲ್ಲ, ಅದಕ್ಕೆ ಒಂದು ಚುಟುಕು ನನ್ ತುಂಬಾ ಇಷ್ಟ ಅದು ಹೇಳ್ತಾರವರು.
ಹಾ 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 ಹಾ
ನಮ್ಮ ದೇಶದ ಎಲ್ಲಾ ನಗರಗಳಲ್ಲಿ ಗಾಂಧಿ ಪ್ರತಿಮೆಯನ್ನು ನಿಲ್ಲಿಸಿದರು, ಏಕೆಂದರೆ ಅವರ ತತ್ವಾಚರಣೆಯನ್ನು ನಿಲ್ಲಿಸಿದರು.
ಹ್ಮ್ ಓ
ಅಂದ್ರೆ ಮೂರ್ತಿ ನಿಲ್ಲಿಸ್ಬಿಟ್ಟು ಅವ್ರ ತತ್ವಾಚರಣೆಯನ್ನು ನಿಲ್ಲಿಸ್ಬಿಟ್ರೆ ಎಂತ ಆಭಾಸ ಅಲ್ವಾ?
ಹೌದು.
ಅದಕ್ಕೆ ಯಾವುದೇ ವಿಭೂತಿ ಪುರುಷರಿಗೂ ನಾವು ಗೌರವ ಸಲ್ಲಿಸೋದಂದ್ರೆ, ಪೂಜಿಸೋದಂದ್ರೆ ಅವರು ಬದುಕಿದ್ದಕ್ಕಾಗಿ ನಾವು ಬದುಕೋದು. ಇದು ನಿಜವಾದ ವಿಭೂತಿ ಪೂಜೆ.
ಕೇಳಿದ್ರಲ್ಲ ಕೇಳುಗರೆ, ವಿಭೂತಿ ಪೂಜೆ ಅಂತಂದ್ರೇನು ಅಂತ ಹೇಳಿ. ನಾವು ಕೂಡ ಅಂಥ ವಿಭೂತಿ ಪುರುಷರ ಮೌಲ್ಯಾಧಾರಿತ ವಿಷಯಗಳನ್ನ ತಿಳಿದುಕೊಂಡು ಅದರಂತೆ ನಡೆಯಲು ಪ್ರಯತ್ನಿಸೋಣ ಅಂತ ಇವತ್ತು ಹೇಳ್ತಾ, ಇವತ್ತು ಮೂವತ್ತೆಂಟನೇ ಸಂಚಿಕೆಯಲ್ಲಿ ಕೇಳಲಾದ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನವನ್ನ ಯಾರು ಗಳಿಸಿದ್ದಾರೆ ಅಂತ ಹೇಳಿ ತಿಳ್ಕೊಳ್ಳೋ ಸಮಯ ಈಗ. ಜೊತೆಗೆ ಈ ಸಂಚಿಕೆಯ ಪ್ರಶ್ನೆಯನ್ನ ಈಗ ಮೊದಲು ಬರ್ಕೊಳ್ರಿ.
ಈ ವಾರದ ಪ್ರಶ್ನೆ: ಗಾಂಧೀಜಿಯವರನ್ನು ಮಹಾತ್ಮರನ್ನಾಗಿ ರೂಪಿಸುವಲ್ಲಿ ನಡೆದ ಘಟನೆಯನ್ನು ಸಂಕ್ಷಿಪ್ತವಾಗಿ ಬರೆದು ಕಳಿಸಿರಿ. ಪ್ರಶ್ನೆ ಇನ್ನೊಮ್ಮೆ, ಗಾಂಧೀಜಿಯವರನ್ನು ಮಹಾತ್ಮರನ್ನಾಗಿ ರೂಪಿಸುವಲ್ಲಿ ನಡೆದ ಘಟನೆಯನ್ನು ಸಂಕ್ಷಿಪ್ತವಾಗಿ ಬರೆದು ಕಳಿಸಿರಿ. ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, ಮನಗುಂಡಿ, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಏಳು ಒಂಬತ್ತು ಆರು ಎಂಟು ಮೂರು. ಕೇಳುಗರೆ, ಮೂವತ್ತೆಂಟನೇ ಸಂಚಿಕೆಯ ಪ್ರಶ್ನೆ: ಮರಗಳಿಗೆ ಆಹಾರವನ್ನು ಕೊಡುವ ಬಗೆಯನ್ನು ಬರೆದು ಕಳಿಸಿರಿ. ಉತ್ತರ: ಸಾರ್ವಜನಿಕ ಜಾಗಗಳಲ್ಲಿರುವ ಮರಗಳ ಬೇರುಗಳನ್ನು ಮಣ್ಣಿನಿಂದ ಮುಚ್ಚುವುದು, ಪಾತಿ ಮಾಡಿ ಕರಗುವ ವಸ್ತುಗಳನ್ನು ಮತ್ತು ನೀರನ್ನು ಹಾಕುವುದು. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು: ಪ್ರಥಮ ಅದೃಷ್ಟಶಾಲಿಗಳು ಶಿವಾನಂದ ಮಲ್ಲಿಕಾರ್ಜುನ ಲಕ್ಷಟ್ಟಿ, ಮಾವಿನಕೆರೆ ರೋಡ್, ಸವದತ್ತಿ. ದ್ವಿತೀಯ ಅದೃಷ್ಟಶಾಲಿ ವಿಜೇತರು ನಾಗರಾಜ್ ಹಿರೇಮಠ್, ರಾಜಾಜಿನಗರ, ಸತ್ತೂರು, ಧಾರವಾಡ. ತೃತೀಯ ಅದೃಷ್ಟಶಾಲಿ ವಿಜೇತರು ಮರ್ದಾನಪ್ಪ ಶರಣಪ್ಪ, ಯಾದಗಿರಿ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, ಮೂವತ್ತೊಂಬತ್ತನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ಯ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವ.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ, ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲೈಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
Nine double four eight one double zero two eight two ಮತ್ತು
Eight zero seven three nine seven nine six eight three.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.
ಆಕಾಶವಾಣಿ.